ಹಲೋ ಫ್ರೆಂಡ್ಸ್, ಇವತ್ತಿನ ಎಲ್ಲರಿಗೂ ನನ್ನ ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಹೊರಗಡೆ ಹುಡುಗರು ಪಟಾಕಿ ಹೊಡಿತಾ ಇದ್ದಾರೆ, ಅದ್ರ ಸೌಂಡೇ ಬರ್ತಾಯಿದೆ. ಇವತ್ತಿನ ವಿಡಿಯೋ ಫುಲ್ ಬೆಳಗ್ಗೆಯಿಂದ ವಿಡಿಯೋ ಮಾಡೋಕ್ಕೇನೂ ಆಗಲಿಲ್ಲ. ಅಕ್ಕ ಒಂದು ಸಾಯಂಕಾಲ ಆಗಿ ಒಂದು ರೆಸಿಪಿನ ವಿಡಿಯೋ ಮಾಡಿಕೊಂಡು ನಿಮ್ಮ ಮುಂದೆ ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಈ ರೆಸಿಪಿನ ನಾನು ಆಲ್ರೆಡಿ ನಿಮಗೆ ಶೇರ್ ಮಾಡಿದ್ದೀನಿ. ಆ ವಿಡಿಯೋ ಯಾರ್ಯಾರು ನೋಡಿಲ್ಲ ದಯವಿಟ್ಟು ಇದನ್ನು ನೋಡಿಬಿಟ್ಟು ಮಾಡಿಕೊಡ್ರಿ. ಇವತ್ತು ಏನು ಮಾಡ್ತಾಯಿದ್ದೀನಿ ಅಂದರೆ ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದೀನಿ. ಪಲಾವಲ್ಲಿ ಎಲ್ಲರೂ ಬೇರೆ ಬೇರೆ ರೀತಿಯಾಗಿ ಪಲಾವನ್ನ ಮಾಡ್ತಾರೆ. ಅದೇ ರೀತಿ ನನ್ನ ಪಲಾವು ಎಲ್ಲರ ಪಲಾವು ಸೇಮ್ ಇದೆಯೋ ಹೇಗಿದೆಯೋ ನೋಡಿರಿ. ಸ್ವಲ್ಪ ಚೇಂಜ್ ಅನಿಸಿತ್ತು, ನಿಮಗೂ ಇಷ್ಟ ಆಯ್ತಂದರೆ ನೀವು ಅದೇ ರೀತಿ ಇದೇ ರೀತಿ ಮನೆಯಲ್ಲಿ ಮಾಡಿಕೊಡ್ರಿ, ತುಂಬ ರುಚಿಯಾಗುತ್ತೆ. ಬನ್ನಿ ನೋಡೋಣ ಪಲಾವ್ ಹೇಗೆ ಮಾಡೋದು ಅಂತ. ಮತ್ತು ಇನ್ನೊಂದು ರಿಕ್ವೆಸ್ಟ್, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿರಿ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಮತ್ತು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿಬಿಟ್ಟು ಮತ್ತು ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬನ್ನಿ ಈಗ ಪಲಾವ್ ಮಾಡೋದು ಹೇಗೆ ಅಂತ ತಿಳಿಸ್ತೀನಿ. ಈ ವೆಜಿಟೇಬಲ್ ಪಲಾವ್ ಮಾಡೋದಕ್ಕೆ ಮೇನ್ ವೆಜಿಟೇಬಲ್ ಅದನ್ನೆಲ್ಲ ವೆಜಿಟೇಬಲ್ಲೇ ಬೇಕು. ನಿಮ್ಗೆ ಎಷ್ಟು ವೆಜಿಟೇಬಲ್ ಹಾಕ್ಬೇಕು ಅನ್ಸುತ್ತೋ ಅಷ್ಟನ್ನು ಹಾಕ್ರಿ, ಯಾವುದು ಬಿಡಬೇಡಿ. ನಾನು ಎಷ್ಟು ಹಾಕ್ಬೇಕು ಅಂದ್ಕೊಂಡಿದ್ದೀನೋ ಅದಷ್ಟನ್ನು ಹಾಕ್ಕೊಂಡೀನಿ. ನಾನು ಆಲೂಗಡ್ಡೆ, ಕ್ಯಾರೆಟು, ಸೌತೆಕಾಯಿ, ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ ಇಷ್ಟನ್ನು ತೊಗೊಂಡಿದ್ದೀನಿ. ನೀವಿನ್ನು ಇದಕ್ಕೆ ಬೀನ್ಸ್ ಹಾಕ್ಬೋದು, ಬೀಟ್ರೂಟ್ ಹಾಕ್ಬೋದು, ಮತ್ತು ಕ್ಯಾ ಹೀರೆಕಾಯಿ ಹಾಕ್ಬೋದು. ನಮ್ಗೆ ಅದೇ ಹೂಕೋಸು ಈ ರೀತಿ ಏನು ಬೇಕೋ ಅದನ್ನು ಹಾಕ್ಬೋದು. ವೆಜಿಟೇಬಲ್ಸ್ ಅಂತಂದರೆ ಆಲ್ ವೆಜಿಟೇಬಲ್ಸು ಬಂತಿದ್ರೊಳಗೆ. ಅಂದ್ರೆ ನಾನು ನನ್ನ ಹತ್ರ ಎಷ್ಟೈತೋ ವೆಜಿಟೇಬಲ್ ಅಷ್ಟರೊಳಗೆ ನಾನು ಪಲಾವ್ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಮಸಾಲೆ ಪದಾರ್ಥಗಳು ಏನೇನು ಬೇಕಂತಂದ್ರೆ, ಇದು ಕಲ್ಲು ಹೂವು. ಮೇನ್ ಪಲಾವಿಗೆ ಕಲ್ಲು ಹೂವು ಬೇಕು. ಈ ಕಲ್ಲು ಹೂವಿಂದನೇ ಪಲಾವಿನ ಫ್ಲೇವರು ರುಚಿ ಕೂಡ ಹೆಚ್ಚಾಗುತ್ತೆ. ಹಾಗಾಗಿ ಈ ಕಲ್ಲು ಹೂವು ಸ್ವಲ್ಪ, ಅದೇ ರೀತಿ ಚಕ್ರ ಮೊಗ್ಗು, ಮತ್ತಿದು ಸಾಜೀರು, ಮತ್ತಿದು ಒಂದು ಏಲಕ್ಕಿ, ಇವು ಲವಂಗ, ಒಂದೆರಡು ಮೂರು ಲವಂಗ, ಒಂದಿಷ್ಟು ಚಕ್ಕೆ, ಒಂದಿಷ್ಟು ಮೆಣಸು, ಇಷ್ಟನ್ನು ತೊಗೊಳ್ರಿ. ಮತ್ತು ಪಲಾವಿಗೋಸ್ಕರ ಪಲಾವ್ ಎಲೆ ಮೇನ್ ಬೇಕೇ ಬೇಕು ಇಷ್ಟು. ಮತ್ತು ಎಣ್ಣೆ, ಜೀರಿಗೆ, ಸಾಸಿವೆ, ಉಪ್ಪು ಅವೆಲ್ಲ ಬೇಕು. ಅದಂತೂ ಮಾಮೂಲಿ ನಿಮಗೆಲ್ಲ ಗೊತ್ತಿರುವಂಥದ್ದೇ. ಬನ್ನಿ ಈಗ ತಡ ಮಾಡೋದು ಬೇಡ, ಪಲಾವ್ ಹೇಗೆ ಮಾಡೋದಂತ ನೋಡೋಣ. ಪಲಾವ್ ಮಾಡೋದಕ್ಕೆ ನಾನು ಒಂದು ಪಾತ್ರೆ ಇಟ್ಕೊಂಡಿನಿ, ಗ್ಯಾಸ್ ಹಚ್ಕೊಂಡಿನಿ, ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಂಡಿದ್ದೀನಿ. ಈ ಎಣ್ಣೆ ಬಿಸಿ ಆಗ್ತಾ ಇದ್ದಂಗೆ ಇದು ಉದ್ದಿನಬೇಳೆ ಮತ್ತು ಶೇಂಗಾ ಆಪ್ಷನ್, ನಿಮ್ಗೆ ಬೇಕಿದ್ರೆ ಹಾಕ್ಕೋಬೋದು, ಇಲ್ಲಿದ್ರೆ ಬಿಡ್ಬೋದು. ಹಾಕೇ ಹಾಕಲೇಬೇಕಂತ ಏನಿಲ್ಲ. ಶೇಂಗಾ, ಜೀರಿಗೆ, ಸಾಸಿವೆ ಮತ್ತು ಇದೇನು ನಾನು ಎಲ್ಲ ಮಸಾಲೆ ತೊಗೊಂಡಿನಿ, ಅದನ್ನೆಲ್ಲದನ್ನು ಹಾಕ್ತೀನಿ. ಪಲಾವ್ ಎಲೆ, ಈಗ ಎಲ್ಲ ಕೆಂಪಾಗಕತ್ತಾವು. ಈಗ ಕರಿಬೇವು ಹಾಕಾಕತ್ತೀನಿ. ಕರಿಬೇವು ಹಾಕಿ ಇದೆಲ್ಲ ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ, ಕ್ಯಾರೆಟು ಇವೆಲ್ಲವನ್ನು ಹಾಕ್ತೀನಿ ನೋಡ್ರಿ. ಈಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕಲಿಸ್ಕೊರಿ. ಉಪ್ಪು ಹಾಕೋತಾ ಇದ್ದೀನಿ. ಈಗ ಅದು ಎಣ್ಣೆಲೆಲ್ಲ ತರಕಾರಿಗಳು ಬೇಯಬೇಕು. ಈಗ ಇದು ಮೆಣಸಿನಕಾಯಿ ಸಣ್ಣಗೆ ಹೆಚ್ಕೊಂಡು ನಾನಿದು ಮೆಣಸಿನಕಾಯಿ ಮತ್ತು ಈರುಳ್ಳಿನೂ ಸಣ್ಣದಾಗಿ ಹೆಚ್ಕೊಂಡಿನಿ. ಇದನ್ನ ಎದಕ್ಕೆ ಮಾಡೀನಿ ಅಂದ್ರೆ ಮೊಸರು ಬಜ್ಜಿ ಅಂತೇಳಿ ಮಾಡ್ತಾರಲ್ಲ ಪಲಾವ್ ಜೊತೆಗೆ, ಅದನ್ನ ಮಾಡೋದಕ್ಕಂತೇಳಿ ನಾನು ಮಾಡ್ಕೊಂಡಿದ್ದೀನಿ. ಅದನ್ನು ತೋರಿಸ್ತೀನಿ. ಈಗ ಇದು ಎಲ್ಲ ಪಲ್ಯ ಎಲ್ಲ ಕುದ್ಕೊಳ್ಳಿ. ಈಗ ಅಲ್ಲ ಪೇಸ್ಟನ್ನು ಕೂಡ ಹಾಕ್ತಾ ಇದ್ದೀನಿ. ಈಗ ನೋಡ್ರಿ, ಪಲ್ಯ ಎಲ್ಲ ಈ ರೀತಿ ಚೆಂದಾಗಿ ಕುದ್ಕೊಂಡೈತಿ. ಈಗ ನಾನು ಅಕ್ಕಿನ ಆಲ್ರೆಡಿ ನಾನು ನೆನೆಸಿಟ್ಕೊಂಡಿದ್ದೆ. ಈಗ ಅಕ್ಕಿ ಹಾಕ್ತಾ ಇದ್ದೀನಿ. ಅಕ್ಕಿ ಹಾಕಿದ ಮೇಲೆ ಸ್ವಲ್ಪ ಚೆಂದಾಗಿ ಕಲಿಸ್ಕೊರಿ. ಈ ರೀತಿ ಕಲಸಿದಾದ್ಮೇಲೆ ಈ ನಾನು ಇದು ಇದರಲ್ಲೇ ಒಂದು ಬಟ್ಲ ರೈಸ್ ತೊಗೊಂಡಿದ್ದೆ ನಾನು ಅಕ್ಕಿನ. ಈಗ ಇದಕ್ಕೆ ಎರಡು ಬಟ್ಲ ನಾನು ನೀರನ್ನು ಅಳತಿ ಮಾಡಿ ಇಟ್ಕೊಂಡಿನಿ. ಈಗ ಎರಡು ಬಟ್ಲ ನೀರು ಅದಾವೆ ಇದ್ರೊಳಗೆ. ಎರಡು ಬಟ್ಲ ನೀರನ್ನು ಹಾಕ್ತೀನಿ ನಾನು. ಒಂದ್ಸಲ ಎಲ್ಲ ಚೆನ್ನಾಗಿ ಕಲಿಸ್ಕೊಂಡು ಉರಿ ಜೋರಿಡ್ರಿ. ಇದು ಸಣ್ಣಗೆ ಕುದಿತೈತಿ, ಬಿಟ್ಬಿಡ್ರಿ ಅಷ್ಟೇ. ಕೈ ಆಡ್ಸಕ್ಕೆ ಹೋಗ್ಬಿಡ್ರಿ, ಮತ್ತೆ ಮತ್ತೆ ಬಿಟ್ಬಿಡ್ರಿ. ಇದನ್ನು ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡ್ರಿ. ಈಗ ನಾನು ಅದು ಪಲಾವು ಕುದಿಯೋದ್ರೊಳಗಡೆ ಮೊಸರು ಬಜ್ಜಿ ಮಾಡ್ತೀವಲ್ಲ, ಅದು ಹೇಗಂತ ತೋರಿಸ್ತೀನಿ. ಒಂದು ಸಣ್ಣ ಪಾತ್ರೆ ತೊಗೊಳ್ರಿ. ಈಗ ಇದಕ್ಕೆ ಮೊಸರು ಹಾಕ್ಕೊಳ್ಳೋಣ.
ಗಟ್ಟಿಯಾದ ಮೊಸರು ಇದು ಹಾಕೊಡ್ರಿ. ನಾನು ಮನೇಲೇ ಹೆಪ್ಪಾಕಿರೋ ಮೊಸರು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋರಿ. ಈಗ ಇದನ್ನು ಒಂದು ಸ್ವಲ್ಪ ಕಟ್ಕೊಳ್ರಿ, ಪೂರ ಗಟ್ಟಿ ಇರಬಾರ್ದು, ಅದಕ್ಕಾಗಿ ಕಟ್ಟಿರಿ. ಈ ರೀತಿ ಮಜ್ಜಿಗೆ ಕಟ್ಟಿಟ್ಕೊಳ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ನೀರು ಕೂಡ ಹಾಕ್ಕೊಡ್ರಿ. ನೀರು ಹಾಕಿದ ಮೇಲೆ ಮತ್ತೆ ಕಟ್ಟೀರಿ. ಅದು ಒಡವಡಕ್ಕೆ ಒಡವಡಕ್ಕಿರುತ್ತಲ್ಲ, ಕೆನೆ ಕೆನೆ ಗಟ್ಟಿ ಗಟ್ಟಿ ಗಟ್ಟಿಯಾಗಿ ಎಲ್ಲ ಹೋಗ್ಬೇಕದು, ಅನ್ನೋ ಥರ ಕಟ್ಕೊಳ್ರಿ. ಹ್ಞೂ ಈಗಿನ ಒಂದು ಸ್ವಲ್ಪ ನೀರು ಹಾಕೊಂಬಿಡಿ ಸಾಕು. ಪೂರ ನೀರಾಗಿ ಮಾಡೋಕೆ ಹೋಗ್ಬೇಡಿ, ಸ್ವಲ್ಪ ಗಟ್ಟಿನೇ ಇರಲಿ. ನೋಡಿರಿ ಇಷ್ಟು ಗಟ್ಟಿ ಅದ. ಬೇಕಾ ಇನ್ನೂ ಸ್ವಲ್ಪ ನೀರು ಹಾಕೊಡ್ರಿ. ಹಾಂ, ಈಗ ಇದು ಪರ್ಫೆಕ್ಟ್ ಆಗೈತಿ. ಇಷ್ಟ ಸಾಕು ಗಟ್ಟಿಯಾಗಿ, ಇಷ್ಟೈತಿ ಸಾಕು. ಈಗ ಇದಕ್ಕೆ ಏನು ಹಾಕ್ಬೇಕಪ್ಪ ಅಂತಂದ್ರೆ, ಇಲ್ಲಿ ನೋಡ್ರಿ, ನಾನು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ತೀನಿ. ಇದಕ್ಕೆ ಇನ್ನೊಂದು ಸೌತೆಕಾಯಿ ಹಾಕ್ಕೋಬೋದು, ಟೊಮೆಟೊನೂ ಹಾಕ್ಕೋಬೋದು. ನಾನು ಸೌತೆಕಾಯಿ ಟೊಮೆಟೊ ಹಾಕಿಲ್ಲ, ಬರೀ ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಹಸಿ ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೀನಿ. ಈಗ ಇದಕ್ಕೆ ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಈಗ ಇದನ್ನು ಚೆಂದಾಗಿ ಕಲಿಸ್ಕೊರಿ. ಆಯ್ತು ನೋಡ್ರಿ, ಪಲಾವಿನ ಜೊತೆಗೆ ಮೊಸರು ಬಜ್ಜಿನೂ ರೆಡಿ ಆಗೈತಿ. ಈಗ ಪಲಾವನು ರೆಡಿ ಆಗುತ್ತಾ. ಇದು ಓಪನ್ ಮಾಡೋಣ, ನೋಡೋಣ. ಇದನ್ನು ಓಪನ್ ಮಾಡಿಬಿಟ್ಟು ನೀರೆಲ್ಲ ಹೋಗಿ ಚೆಂದಾಗಿ ಎಳ್ಕೊಂಡೈತಿ ನೋಡ್ರಿ. ಈ ರೀತಿಯಾಗಿ ರೆಡಿಯಾಗಿದೆ ನೋಡ್ರಿ ಪಲಾವು, ವೈಟ್ ಪಲಾವು. ಇದಾಗ್ಯದ, ಗ್ಯಾಸ್ ಆಫ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಪಲಾವ್ ಮತ್ತು ಮೊಸರು ಬಜ್ಜಿ ನಮ್ಮದು ರೆಡಿ ಆಗ್ಯದ. ಈ ರೀತಿ ಐತೆ ನೋಡ್ರಿ.
ಸಖತ್ ಟೇಸ್ಟ್ ಕೊಡುತ್ತಾ ಪಲಾವು ಮಾತ್ರ ರುಚಿಯಾಗೈತಿ. ಮಾಡಿ ನೋಡ್ರಿ ನೀವು ಒಂದು ಸರ್ತಿ. ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ಲ ಪಲಾವ್ ಹೇಗೆ ರೀತಿ ಮಾಡೋದಂತ. ಹಿಂದೆ ಈ ಇದೇ ಪಲಾವನ್ನ ನಾನು ವಿಡಿಯೋ ಮಾಡಿ ಹಾಕಿದ್ದೆ. ದಯವಿಟ್ಟು ಆ ವಿಡಿಯೋ ಯಾರ್ಯಾರು ನೋಡಿಲ್ಲ, ದಯವಿಟ್ಟು ಈ ವಿಡಿಯೋನಾದರೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿರಿ. ನಾನು ಏನು ಮಾಡಿದೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ತುಂಬ ರುಚಿಯಾಗೈತಿ ಪಲಾವ್ ಮಾತ್ರ. ಪಟಾಪಟ್ ಅಂತ ಮಾಡ್ಬೋದು. ಇಷ್ಟ ತರಕಾರಿ ಬೇಕನ್ನೋದಿಲ್ಲ, ಏನೇ ಇಲ್ಲ. ಇದ್ದಿದ್ದ ತರಕಾರಿಲೇ ನಾವು ಪಟ್ಟಂತ ಮಾಡಿಬಿಡ್ಬೋದು. ದಯವಿಟ್ಟು ಮಾಡಿ ನೋಡಿ. ಮತ್ತು ಕಮೆಂಟಲ್ಲಿ ಮಾಡಿದ್ದಿನ ಮಾಡಿದ್ದು ವಿಡಿಯೋ ಅಂತೇಳಿ ಯಾರೂ ಕಮೆಂಟ್ ಹಾಕೋಕೆ ಹೋಗ್ಬೇಡಿ. ಆ ವಿಡಿಯೋ ನೋಡದೇ ಇರೋರು ಇದನ್ನಾದರೂ ನೋಡಲಿ ಅಂತೇಳಿ ನಾನು ಮತ್ತೊಂದು ಸಲ ವಿಡಿಯೋ ಮಾಡಿದೆ ನಾನು. ನೋಡಿರಿ, ನೀವು ಮಾಡಿ ನೋಡಿರಿ, ರುಚಿ ಹೆಂಗಿತ್ತು ಅಂತ ಕಮೆಂಟ್ ಒಳಗೆ ತಿಳಿಸ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ರೀ. ಹಾಗೆ ಇನ್ನೂ ಒಂದು ರಿಕ್ವೆಸ್ಟ್, ನಾವು ಚೌಡಮ್ಮನ ಗುಡಿ ಪೂಜೆ ಮಾಡ್ತೀವಲ್ಲ, ನಿಮ್ಗೆ ಏನೇ ಕಷ್ಟ ಅನಿಸಿದ್ರು ಕೂಡ, ಕಷ್ಟ ಇದ್ದರೂ ಕೂಡ ಆ ತಾಯಿ ಹತ್ರ ಕೇಳ್ಕೊಳ್ಳಿ. ಆ ತಾಯಿ ನಿಮ್ಗೆಲ್ಲದನ್ನು ಒಳ್ಳೆಯದನ್ನು ಮಾಡ್ತಾಳೆ. ನಾವು ನಾವು ಎಷ್ಟೋ ಬಡತನದಿಂದ ಇಲ್ಲಿವರೆಗೂ ಬಂದಿದ್ದೀವಿ. ಹಿಂದೆ ಎಲ್ಲ ತುಂಬಾ ಬಡತನನ ಅನುಭವಿಸ್ಬಿಟ್ಟು ನಾವೀಗ ಇನ್ನೊಬ್ರಿಗೆ ಕೊಡುವಷ್ಟು ನಮ್ಮಷ್ಟು ಇದೆ. ನಾವು ಅಷ್ಟು ಶ್ರೀಮಂತ ಇಲ್ಲದೆ ಇದ್ದರೂ ಒಂದಿಷ್ಟು ಇನ್ನೊಬ್ಬ ನಮ್ಮ ಹತ್ರ ಇರೋದನ್ನು ನಾವು ಹಂಚ್ಕೊಂಡು ತಿನ್ನೋಷ್ಟು ನಾವು ಇದ್ದೀವಿ. ಅಷ್ಟರ ಮಟ್ಟಿಗೆ ನಾವು ಬಂದಿದ್ದೀವಿ. ಆ ತಾಯಿ ನಮ್ಮನ್ನ ಕೈ ಹಿಡಿದು ಸದಾಕಾಲ ಹಿಂಗೆ ನಡೆಸ್ಕೊಂಡು ಬರಲಿ ಅಂತ ನಾನು ಕೇಳ್ತೀನಿ. ಹಾಗೆ ನಿಮ್ಮ ಕಷ್ಟಗಳು ಏನಿದ್ದರೂ ದಯವಿಟ್ಟು ಆ ತಾಯಿ ಹತ್ರ ಕೇಳ್ಕೊಳ್ಳಿ. ನಿಮ್ಗೆ ಸಾಧ್ಯವಾದರೆ ದಯವಿಟ್ಟು ಒಂದು ಸಲ ದೇವಸ್ಥಾನಕ್ಕೆ ಬರ್ರಿ. ಆ ತಾಯಿ ಹತ್ರ ನಿಮ್ಮ ಕಷ್ಟನೆಲ್ಲ ಹೇಳ್ಕೊಳ್ರಿ. ಆ ತಾಯಿ ನಿಮ್ಮ ಕಷ್ಟನೆಲ್ಲ ದೂರ ಮಾಡಿ ನಿಮ್ಗೆ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಕಲ ಸೌಭಾಗ್ಯವನ್ನು ಕೊಟ್ಟು ಕಾಪಾಡ್ತಾಳೆ. ಇದು ನಿಜ ಸತ್ಯ, ನಾನು ಸುಳ್ಳು ಹೇಳ್ತಾ ಇಲ್ಲ. ಇದು ಈ ರೀತಿ ಎಷ್ಟೋ ಜನರು, ಎಲ್ಲೋ ಇರೋ ಜನರು ಕೂಡ ಬಂದು ಈ ರೀತಿ ನನ್ಗೆ ತಾಯಿ ನಮ್ಗೆ ಒಳ್ಳೇದು ಮಾಡಿದ್ದಾರೆ, ಅದಕ್ಕೆ ನಾವು ಬರ್ತೀವಿ ಗುಡಿಗೆ ಅಂತ ಹೇಳಿದವರು ಇದ್ದಾರೆ. ನಾನು ಸುಳ್ಳು ಹೇಳ್ತಾ ಇಲ್ಲ, ಸತ್ಯನೇ ಹೇಳ್ತಾ ಇದ್ದೀನಿ. ದಯವಿಟ್ಟು ಒಂದು ಸಲ ನಿಮ್ಗೆ ಸಾಧ್ಯವಾದರೆ ದೇವಸ್ಥಾನಕ್ಕೆ ಬಂದುಬಿಟ್ಟು ಆ ತಾಯಿ ದರ್ಶನನ ಮಾಡ್ಕೊಳ್ರಿ ಅಂತ ನಿಮ್ಮ ಎಲ್ರಿಗೂ ನಾನು ಕೇಳ್ಕೊಳ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಅಲ್ಲಿವರೆಗೂ ನಮಸ್ಕಾರ.